ಸ್ನೇಹಿತರೆ ನಮಸ್ಕಾರ. ಈ ದಿನ ನಾನು FLN ನಲ್ಲಿ ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿನಲ್ಲಿ ಮೌಖಿಕ ಭಾಷಾಭಿವೃದ್ಧಿ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ನೋಡಿ, ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿಯಲ್ಲಿ FL ಇದೆ, ಬುನಾದಿ ಸಾಕ್ಷರತೆ. ಈ ಬುನಾದಿ ಸಾಕ್ಷರತೆನಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಮೌಖಿಕ ಭಾಷಾಭಿವೃದ್ಧಿ. ಅಂದರೆ ಮಕ್ಕಳು ತಾವು ಮೌಖಿಕವಾಗಿ ಮಾತನಾಡುವಂಥದ್ದೇನಿದೆ, ಸಂವಹನ ಮಾಡುವಂಥದ್ದು, ಪ್ರಶ್ನೆ ಕೇಳೋದು, ಇತರರ ಜೊತೆಗೆ ಬೆರೆಯುವಂಥದ್ದು, ಅವರ ಒಂದು ಅನಿಸಿಕೆಗಳನ್ನು ಅಭಿವ್ಯಕ್ತಗೊಳಿಸ್ತಕ್ಕಂಥದ್ದು, ಇದು ಬಹಳ ಮುಖ್ಯವಾಗಿರುವಂಥದ್ದು. ನಮ್ಮ ಇಡೀ ವಿದ್ಯಾರ್ಥಿಗಳ ಶಿಕ್ಷಣ ಕ್ರಮಕ್ಕೆ, ಅವರ ಕಲಿಕೆಗೆ ಬುನಾದಿ ಅಂತ ಹೇಳಿದ್ರೆ ಈ ಮೌಖಿಕ ಭಾಷಾಭಿವೃದ್ಧಿ. ಈ ಮೌಖಿಕ ಭಾಷಾಭಿವೃದ್ಧಿ ಒಂದು ತಳಪಾಯ ಇದ್ದ ಹಾಗೆ. ಅದು ಆಗದೆ ಹೋದರೆ ಮಕ್ಕಳಲ್ಲಿ ಕಲಿಕೆ ಆಗೋದೇ ಇಲ್ಲ ಅನ್ನುವಂಥದ್ದು. ಹಂಗೆ ನೋಡ್ಕೊಂಡ್ರೆ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೂ ಸಹ ಇದು ಬೇಕಾಗುತ್ತೆ. ಈ ದೃಷ್ಟಿಯಿಂದ ನೋಡಿದಾಗ ಮೌಖಿಕ ಭಾಷಾಭಿವೃದ್ಧಿ ಏನಿದೆಯಲ್ಲ, ಇದನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದೆ. ಇಲ್ಲಿ ನೋಡಿದಾಗ ನಮಗೆ ಗೊತ್ತಿದೆ, ಕಲಿಕಾ ಫಲಗಳನ್ನು ನಾವು ಗಮನಿಸಿದರೆ ಬಾಲವಾಟಿಕ ಏನಿದೆ 5ರಿಂದ 6 ವರ್ಷಗಳ ಅವಧಿಯಲ್ಲಿ ಮತ್ತು ತರಗತಿ 1ರದ್ದು 6ರಿಂದ 7 ವರ್ಷಗಳ ಅವಧಿಯಲ್ಲಿ, ತರಗತಿ 2ರದ್ದು 7ರಿಂದ 8 ವರ್ಷಗಳ ಅವಧಿಯಲ್ಲಿ. ಇಲ್ಲಿ ಮೌಖಿಕ ಭಾಷಾಭಿವೃದ್ಧಿಯಲ್ಲಿ ಹಿಂದಿನ ಒಂದು ತರಗತಿಗಳನ್ನು ನೋಡೋಣ, ನಾವೇನು ಬರೀ ಇದನ್ನೇ ನೋಡ್ತಾ ಇದ್ದೀವಿ ನಾವು. ಇಲ್ಲಿ ನೋಡಿದಾಗ ಬಾಲವಾಟಿಕದಲ್ಲಿ ಏನಿದೆ, ಸ್ನೇಹಿತರು ಮತ್ತು ಶಿಕ್ಷಕರ ಜೊತೆ ಮಾತನಾಡ್ತದೆ ಮಗು, ಮಾತನಾಡ್ತಾರೆ ಅನ್ನುವಂಥದ್ದು. ಪ್ರಾಸಪದ್ಯ ಕವಿತೆ ಪಠಣ ಮಾಡ್ತಾರೆ, ಅಂದರೆ ರೈಮ್ಸ್ ಅಂತ ಏನಂತೀವಿ ಅದನ್ನು ಪಠಣ ಮಾಡ್ತಾರೆ ಅಂತ. ತರಗತಿ 1ಕ್ಕೆ ಬಂದರೆ ಸ್ನೇಹಿತರು ಶಿಕ್ಷಕರ ಜೊತೆಗೆ ಮಾತುಕತೆ ಆಡುವಂಥದ್ದು, ಮುದ್ರಿತ ಪಠ್ಯದ ಬಗ್ಗೆ ಮಾತಾಡುವಂಥದ್ದು, ಅಭಿನಯದ ಜೊತೆಗೆ ಪ್ರಾಸ ಕವನ ಹಾಡು ಹಾಡುವಂಥದ್ದು, ಇಲ್ಲಿ ಅಭಿನಯನೂ ಸೇರಿಕೊಳ್ಳುತ್ತೆ. ತರಗತಿ 2ಕ್ಕೆ ಬಂದರೆ ಇದನ್ನು ನಾವು DSERT ಇದರಲ್ಲಿ 3ನೇ ತರಗತಿಯಿಂದ ಇಡಲಾಗಿದೆ. ಸೊ ಇಲ್ಲಿ ಮುದ್ರಿತ ಪಠ್ಯ ಅಂದರೆ ತಮ್ಮ ಒಂದು ಏನಿದೆ ಅನಿಸಿಕೆಗಳು ಅಥವಾ ಅವಶ್ಯಕತೆಗಳಿಗೆ ಆಧಾರವಾಗಿ ಇಟ್ಕೊಂಡು ಮುದ್ರಿತ ಪಠ್ಯ ಏನಿದೆ ತರಗತಿಯಲ್ಲಿ ಏನು ಲಭ್ಯ ಇರುತ್ತಲ್ಲ ಆ ಮುದ್ರಿತ ಪಠ್ಯದ ಬಗ್ಗೆ ಮಾತನಾಡುವಂಥದ್ದು. ಅಂದರೆ ಅಲ್ಲೇನು ತರಗತಿಯ ಗೋಡೆಗಳಲ್ಲಿ ಏನು ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ ಅದ್ರ ಬಗ್ಗೆ ಮಾತನಾಡುವಂಥದ್ದು, ಪ್ರಶ್ನೆಯನ್ನು ಕೇಳುವಂಥದ್ದು ಮತ್ತು ಸಂಭಾಷಣೆಯೊಂದಿಗೆ ಆಲಿಸ್ತಕ್ಕಂಥದ್ದು, ಹಾಡು ಕವನ. ನಾನು ಎಕ್ಸಾಕ್ಟ್ಲಿ ಅದರಲ್ಲಿ ಇರೋ ವರ್ಡ್ಸ್ನ ಹೇಳ್ತಾ ಇಲ್ಲ, ಮುಖ್ಯವಾಗಿ ಇರುವಂಥ ಒಂದು ಥೀಮನ್ನು ಹೇಳ್ತಾ ಇದ್ದೀನಿ. ಹಾಡು ಕವನವನ್ನು ಪಠಣ ಮಾಡತಕ್ಕಂಥದ್ದು, ಅಂದರೆ ಹೇಳ್ತಕ್ಕಂಥದ್ದು, ಓದುವಂಥದ್ದಲ್ಲ, ಹೇಳುವಂಥದ್ದು. ಪರಿಚಿತ ಅವುಗಳಲ್ಲಿ ಪರಿಚಿತ ಪದಗಳನ್ನು ಪುನರಾವರ್ತನೆ ಮಾಡುವಂಥದ್ದು. ನೋಡಿ, ಇಷ್ಟನ್ನು ನಾವು ಗಮನಿಸಿದರೆ ಬಾಲವಾಟಿಕದ ಕಲಿಕಾ ಫಲ ಇರಬಹುದು, ತರಗತಿ 1ರದ್ದಿರ್ಬೋದು, ತರಗತಿ 2ರದ್ದಿರ್ಬೋದು. ಬಹಳ ಮುಖ್ಯವಾಗಿ ಸ್ನೇಹಿತರು ಶಿಕ್ಷಕರ ಜೊತೆ ಮಾತನಾಡುವಂಥದ್ದು ಬರುತ್ತೆ, ಪ್ರಾಸ ಪದ್ಯ ಅಂದರೆ ರೈಮ್ಸನ್ನು ಪಠಣ ಮಾಡುವಂಥದ್ದು ಬರುತ್ತೆ, ಮತ್ತು ಅಭಿನಯದ ಜೊತೆಗೆ ರೈಮ್ಸನ್ನು ಹಾಡುವಂಥದ್ದು ಬರುತ್ತೆ. ಅಂದರೆ ಪ್ರಾಸ ಪದ್ಯ ಮತ್ತು ಕವನಗಳನ್ನು ಹಾಡುಗಳನ್ನು, ಮುಖ್ಯವಾಗಿ ಮುದ್ರಿತ ಪಠ್ಯದ ಬಗ್ಗೆ ಮಾತನಾಡುವಂಥದ್ದು, ಸಂಭಾಷಣೆ ಆಲಿಸುವಂಥದ್ದು, ಎಲ್ಲವನ್ನು ನಾವು ಗಮನಿಸಿದಾಗ ಏನು ಅಂತ ಹೇಳಿದ್ರೆ ಮುಖ್ಯವಾಗಿ ಸಂಭಾಷಣೆ, ಆಲಿಸುವಂಥದ್ದು, ಮಾತನಾಡುವಂಥದ್ದು. ಇದಕ್ಕೆ ಏನು ಮಾಡಬೇಕು, ಇದನ್ನು ಈ ಒಂದು ಕಲಿಕಾ ಫಲಗಳು ಸಾಧನೆ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಯಾವ ರೀತಿಯ ಚಟುವಟಿಕೆಗಳನ್ನು ನಾವು ಶಾಲೆಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಗಮನಿಸೋಣ. ನೋಡಿ, ಮುಖ್ಯವಾಗಿ ಕೆಲವು ಮಕ್ಕಳು ಮಾತನಾಡ್ತಾರೆ, ಕೆಲವು ಮಕ್ಕಳು ಮಾತನಾಡಲ್ಲ. ಕೆಲವು ಮಕ್ಕಳು ಏನು ಮಾಡ್ತಾರೆ, ತಮ್ಮ ಸ್ನೇಹಿತರ ಜೊತೆಗೆ ಅವರವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡಾಗ ಅವ್ರು ಮಾತಾಡ್ತಾರೆ, ಅವ್ರ ಮನೆ ಹತ್ರ ಇಲ್ಲಿ. ಅದೇ ಮಗು ಶಾಲೆಗೆ ಬಂದಾಗ ಮಾತಾಡಲ್ಲ ಶಾಲೆಯಲ್ಲಿ. ಸೊ ಯಾಕೆ ಅಂತಂದಾಗ ಆ ಮಗುವಿಗೆ ಹಿಂಜರಿಕೆ ಇರುತ್ತೆ. ಇನ್ನೂ ಒಂದಿರುತ್ತೆ ಇಲ್ಲಿ, ಆ ಮಗುವಿನ ಭಾಷೆ, ಇದು ಮನೆಯಲ್ಲಿ ಮಗು ಉಪಯೋಗಿಸ್ತಕ್ಕಂಥ ಭಾಷೆ ಮತ್ತು ಶಾಲೆಯಲ್ಲಿ ಉಪಯೋಗಿಸ್ತಕ್ಕಂಥ ಭಾಷೆ, ಶಿಕ್ಷಕರು ಅಥವಾ ಸ್ನೇಹಿತರು, ಇದು ಇದರಲ್ಲಿ ವ್ಯತ್ಯಾಸ ಇದ್ದಾಗ ಅಲ್ಲಿ ಒಂದು ಮಕ್ಕಳಿಗೆ ಒಂದು ಅವರು ಓಪನ್ ಅಪ್ ಆಗಲಿಕ್ಕೆ ಅಥವಾ ಮಾತನಾಡಲಿಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ಮುಖ್ಯವಾಗಿರುವಂಥದ್ದು ಏನಂದರೆ, ಮಕ್ಕಳಿಗೆ ಆಸಕ್ತಿಕರವಾದ ರೀತಿಯಲ್ಲಿ ತರಗತಿಯ ವಾತಾವರಣ ಅವ್ರಿಗೆ ಸುರಕ್ಷಿತ ಆಗಬೇಕು ಮೊದಲು. ಬಹಳ ಮುಖ್ಯವಾಗಿರುವಂಥದ್ದು ಏನು ಅಂದರೆ ಇದು ಏನು, ಸುರಕ್ಷಿತವಾದ ವಾತಾವರಣ. ಶಾಲೆ ಏನು ಅಂತಂದರೆ ಸುರಕ್ಷಿತ, ಸೇಫ್. ಏನಕ್ಕೆ ಏನು ಸೇಫ್ ಅಂತ ಹೇಳಿದ್ರೆ, ನಾನು ಏನು ಮಾತಾಡಿದ್ರು ವಿದ್ಯೆ ಶಿಕ್ಷಕರು ಬೈಯಲ್ಲ, ನಗಲ್ಲ. ಮಕ್ಕಳು ಏನು ಮಾಡ್ತಾರೆ, ಎಷ್ಟೋ ಸರಿ ಗ್ರಾಮರ್ ತಪ್ಪು ಮಾತಾಡ್ತಾರೆ. 5 ವಯಸ್ಸಿನಲ್ಲಿ, 6ನೇ ವಯಸ್ಸಿನಲ್ಲಿ ನಾನು ನೆನ್ನೆ ಹೋಗ್ತೀನಿ ಅನ್ಬಹುದು. ಶಿಕ್ಷಕರು ತಕ್ಷಣ ಸರಿ ಮಾಡಿದ್ರೆ ನಿಂದು ತಪ್ಪಿದೆ ಅಂತ ಸರಿ ಮಾಡ್ಲಿಕ್ಕೆ ಹೋಗ್ತೀವಿ ನಾವು ಅದು. ಆದರೆ ಸರಿ ಮಾಡಬೇಕು, ಅದನ್ನು ಅವ್ರಿಗೆ ಬೈದಲೇ ಸರಿ ಮಾಡುವಂಥದ್ದು. ಇದು ಒಂದು ಸುರಕ್ಷಿತವಾಗಿರುವಂಥದ್ದು, ಮಕ್ಕಳ ಹಿಂಜರಿಕೆಯನ್ನು ಹೋಗಲಾಡಿಸ್ತಕ್ಕಂಥದ್ದು, ತರಗತಿಯ ವಾತಾವರಣವನ್ನು ಆಹ್ಲಾದಕರವನ್ನಾಗಿ ಮಾಡುವಂಥದ್ದು. ಅಲ್ಲಿ ಒಂದು ವಿದ್ಯಾರ್ಥಿ ಶಿಕ್ಷಕರ ನಡುವೆ ಒಂದು ರ್ಯಾಪೋರ್ಟ್ ಅಂತ ಹೇಳ್ತೀವಿ, ಬಾಂಧವ್ಯ. ಅದು ಈ ರ್ಯಾಪೋರ್ಟ್ ಬಹಳ ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳ ನಡುವೆ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಸ್ನೇಹಿತರ ಜೊತೆ ಮಾತನಾಡೋಕ್ಕೆ ಅವಕಾಶ ಕೊಡಬೇಕಾಗತ್ತೆ. ಅದೆಲ್ಲ ಕೊಟ್ಟಾಗ ಅವರಿಗೆ ಒಂದು ಸುರಕ್ಷಿತವಾದ ಭಾವನೆ ಬರುತ್ತೆ. ಈಗ ನಾವು ಏನು ಮಾಡ್ಬೋದು ನೋಡೋಣ, ಏನೇನು ಮಾಡ್ಬೋದು. ಬಹಳ ಒಳ್ಳೆಯ ಚಟುವಟಿಕೆ ಅಂತ ಹೇಳಿದ್ರೆ ಕತೆ ಹೇಳುವಂಥದ್ದೇನಿದೆ, ಕತೆಗಳನ್ನು ಇದು ಉಪಯೋಗಿಸ್ತಕ್ಕಂಥದ್ದಿದೆ. ಹೇಳೋದು ಚಿಕ್ಕ ಚಿಕ್ಕ ಕತೆ. 5ನೇ ನಾನು ಹೇಳಿದೆ ಬಾಲವಾಟಿಕ ಮಕ್ಕಳಿಗೆ ತುಂಬ ಚಿಕ್ಕದು, 1ನೇ ತರಗತಿ ಮಕ್ಕಳಿಗೆ ಸ್ವಲ್ಪ ದೊಡ್ಡದು, 2ನೇ ತರಗತಿ ಮಕ್ಕಳಿಗೆ ಸ್ವಲ್ಪ ದೊಡ್ಡದು. ಆಸಕ್ತಿಕರವಾದ ಕತೆಗಳನ್ನು ಹೇಳುವಂಥದ್ದು ಮತ್ತು ಅದನ್ನು ಪುನರ್ ನಿರೂಪಣೆ ಮಾಡಲಿಕ್ಕೆ ಹೇಳುವಂಥದ್ದು. ಶಿಕ್ಷಕರು ಕತೆ ಹೇಳ್ತಾರೆ, ಕತೆ ಹೇಳಿದ ಮೇಲೆ ಆ ಕಥೆಯನ್ನು ಆಲಿಸ್ಲಿಕ್ಕೆ ಹೇಳುವಂಥದ್ದು, ಕೇಳ್ತಾರೆ ಆಸಕ್ತಿಯುತವಾಗಿ. ಮಕ್ಕಳು ತಮ್ಮದೇ ಭಾಷೆಯಲ್ಲಿ ಹೇಳಲಿಕ್ಕೆ ಅವರಿಗೆ ನಾವು ಪ್ರೇರಣೆಯನ್ನು ಕೊಡುವಂಥದ್ದು, ಇದು ಬಹಳ ಮುಖ್ಯವಾಗುತ್ತೆ. ಎರಡನೇದೇನೆಂದರೆ ಪ್ರಾಸಪದ್ಯ, ಅಂದರೆ ನಾವು ರೈಮ್ಸ್ ಅಂತ ಏನಂತೀವಲ್ಲ ಪ್ರಾಸಪದ್ಯ, ಈ ಪ್ರಾಸಪದ್ಯಗಳನ್ನು ಪರಿಚಯಿಸ್ತಕ್ಕಂಥದ್ದೇನಿದೆ ಅದನ್ನು ಬಹಳ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಆ ಪ್ರಾಸಪದ್ಯಗಳನ್ನು ಮೊದಲಿಗೆ ಹೇಳುವಂಥದ್ದು ಮತ್ತು ಅವರು ರಿಪೀಟ್ ಮಾಡುವಂಥದ್ದು, ಆಮೇಲೆ ಅಭಿನಯದ ಜೊತೆಗೆ ಹೇಳುವಂಥದ್ದು.
ಆಗ ಖುಷಿಯಿಂದ ಅವರು ಹಾಡಲಿಕ್ಕೆ ಶುರು ಮಾಡ್ತಾರೆ. ಸಾಮೂಹಿಕವಾಗಿ ಮಾಡಬಹುದು ಮತ್ತು ವೈಯಕ್ತಿಕವಾಗಿಯೂ ಸಹ ಮಾಡಬಹುದು. ಮೊದಲು ಮೊದಲು ಸಾಮೂಹಿಕವಾಗಿ ಮಾಡ್ತಾರೆ, ಆಮೇಲೆ ವೈಯಕ್ತಿಕವಾಗಿ ಮಾಡ್ತಾರೆ. ಮೂರನೇದು ಏನು ಮಾಡಬಹುದು ಅಂದರೆ, ದೈನಂದಿನ ಚಟುವಟಿಕೆ ಏನಿದೆ, ದಿನನಿತ್ಯದ ಒಂದು ಚಟುವಟಿಕೆಗಳು ಏನಿದೆ, ದಿನನಿತ್ಯದಲ್ಲಿ ಬಹಳಷ್ಟು ಚಟುವಟಿಕೆಗಳು ಮಕ್ಕಳ ಜೀವನದಲ್ಲಿ ಆಗ್ತಾ ಇರುತ್ತೆ. ಈ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತಹ ಘಟನೆಗಳೇನು ನಡೀತವೆ, ಮನೆಯಿಂದ ಮಗು ಬರುತ್ತೆ, ನಿಮ್ಮ ಮನೇಲಿ ಏನು ತಿಂಡಿ ತಿಂದೆ ಇವತ್ತು, ಏನಾಯಿತು, ಈ ರೀತಿ ಮಕ್ಕಳಿಗೆ ಅವರ ದಿನನಿತ್ಯದ ಜೀವನದಲ್ಲಿ ನಿಮ್ಮ ಮನೆ ಹತ್ರ ನಾಯಿ ಇದೆಯಾ, ನಾಯಿ ಮರಿ ಇದೆಯಾ, ನೀನು ಏನೋ ಬೆಕ್ಕಿನ ನಿಮ್ಮ ಮನೇಲಿ ಸಾಕಿದಾರಾ, ಎಲ್ಲಾದರೂ ನೋಡಿದ್ಯಾ ನೀನು, ನಿಮ್ಮ ಮನೆ ಹತ್ರ ಏನೋ ಆಟ ಆಡ್ತಾರಾ, ಕ್ರಿಕೆಟ್ ಆಟ ಆಡೋದು ನೋಡಿದ್ಯಾ, ಮಕ್ಕಳಿಗೆ ಏನಾಗುತ್ತೆ ಅಂದರೆ ಅಲ್ಲಿ ಊಹೆಗೆ ಹೋಗ್ತಾರೆ. ಅಂದರೆ ಅವರ ಒಂದು ಮನೆಯ ಸನ್ನಿವೇಶಕ್ಕೆ ಅವರು ತಮ್ಮ ಸ್ಮರಣೆಯಲ್ಲಿ ಹೋಗಿ ಅವರು ಮಾತನಾಡಲಿಕ್ಕೆ ಪ್ರಚೋದನೆ ಸಿಕ್ಕತ್ತೆ. ಆ ಘಟನೆಗಳ ವಿವರಗಳನ್ನು ಇದು ಮಾಡುವಂಥದ್ದು ಬಹಳ. ಇನ್ನೊಂದು ಅಂದರೆ ಅಭಿನಯ ಏನಿದೆಯಲ್ಲ, ಅಭಿನಯವನ್ನು ಬಳಸ್ಕೊಂಡು ಅದು ಪಾತ್ರಾಭಿನಯವನ್ನು ಬಳಸ್ಕೋಬೋದು. ರೋಲ್ ಪ್ಲೇ ಅಂತ ಅಂತೀವಿ ನಾವು, ಇದನ್ನು ನಾವು ಬಳಸ್ಕೊಳ್ಳೋವಂಥದ್ದು. ರೋಗಿ, ವೈದ್ಯ ರೋಗಿ, ಮಕ್ಕಳಿಗೇನೆ ಹೇಳುವಂಥದ್ದು, ನೀನೊಂದು ಒಬ್ಬರು ಡಾಕ್ಟ್ರಾಗು, ಇನ್ನೊಬ್ಬರು ರೋಗಿಯಾಗು, ಅಥವಾ ಒಂದು ಯಾವ್ದಾದ್ರು ಗೊಂಬೆಗಳನ್ನಿಟ್ಕೊಂಡು ಅವರು ಅದನ್ನು ಮಾಡುವಂಥದ್ದು ಇರ್ಬೋದು, ಶಿಕ್ಷಕ ವಿದ್ಯಾರ್ಥಿದಿರ್ಬೋದು. ಈ ರೀತಿಯಲ್ಲಿ ಅಭಿನಯ ಮತ್ತು ಪಾತ್ರಾಭಿನಯವನ್ನು ಬಳಸ್ಕೊಳ್ಳುವಂಥದ್ದನ್ನು ಮಾಡಬಹುದು. ಮತ್ತೆ ಬಂದರೆ ಪದ ಆಟಗಳಿಂದವಲ್ಲ, ಅಂದರೆ ವರ್ಡ್ ಗೇಮ್ಸ್, ಈ ಪದ ಆಟಗಳು ಅನ್ನ ಆಡಿಸುವಂಥದ್ದೇನಿದೆ, I spy game ಅಂತ ಇದೆ. ಏನೋ ಒಂದು ವಸ್ತು ಮಗುಗೆ ಕಾಣಿಸದೇ ಇರೋ ಥರ ಒಂದು ವಸ್ತು ಇಟ್ಕೊಳ್ಳೋದು, ಅದನ್ನು ಏನಿದೆ ಹೇಳು ನೀನು, ಆ ವಸ್ತುವನ್ನು ವಿವರಿಸಬಹುದು. ಅದಕ್ಕೆ ಇನ್ನೂ ಒಂದಿದೆ, ಮ್ಯಾಜಿಕ್ ಬಾಕ್ಸ್ ಅಂತಲೂ ಒಂದು ಆಟ ಇದೆ. ಅಂದರೆ ಒಂದು ಬಾಕ್ಸಲ್ಲಿ ಯಾವುದೋ ಒಂದು ವಸ್ತು ಇಟ್ಬಿಡೋದು. ಉದಾಹರಣೆಗೆ ಒಂದು ಟೊಮೆಟೊ ಇಟ್ಟಿದ್ವಿ ಅಂತ ಇಟ್ಕೊಳ್ಳಿ, ಆ ಮಗುಗೆ ಹೇಳೋದು ನೀನು ಹೋಗಿ ಅದನ್ನು ಮುಟ್ಟು ಅಂತ, ಅದನ್ನು ಕಣ್ಣು ಮುಚ್ಕೊಂಡು ಅದು ಏನಿದೆ ಹೇಳೋದು, ಅದ್ರ ಬಗ್ಗೆ ವಿವರಿಸು. ಆ ಮಗು ಟಚ್ ಮಾಡಿದಾಗ ಓ ಇದು ಟೊಮೆಟೊ ಅಂತ ಗೊತ್ತಾಗುತ್ತೆ, ಅದ್ರ ಬಗ್ಗೆ ವಿವರಿಸು. ಅಥವಾ ಇನ್ಯಾವುದಾದ್ರೂ ವಸ್ತು, ಪೆನ್ ಇಡ್ಬೋದು, ಅಥವಾ ಒಂದು ಪುಸ್ತಕ ಇಡ್ಬೋದು, ಅಥವಾ ಒಂದು ಆಲೂಗಡ್ಡೆ ಇಡ್ಬೋದು, ಅಥವಾ ಇನ್ನೇನಾದರೂ ಒಂದು ಆಟದ ಸಾಮಾನು ಇಡುವಂಥದ್ದು, ಒಂದು ಸೈಕಲ್ ಚಿಕ್ಕದೊಂದು. ಸೊ ಇದ್ರ ಮೂಲಕ ಅವ್ರಿಗೆ ಅದೊಂದು ಮ್ಯಾಜಿಕ್ ಮಿಸ್ಟ್ರಿ ಬಾಕ್ಸ್ ಅಂತ, ಅಚ್ಚರಿ ಪೆಟ್ಟಿಗೆ ಅಂತ. ಇದು ಅವ್ರಿಗೆ ಮಾತಾಡಿಸ್ಲಿಕ್ಕೆ ಮಕ್ಕಳಿಗೆ ಏನು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಕುತೂಹಲ ಬರೋ ಥರ ಮಾಡಿದ್ರೆ ಅವ್ರಿಗೆ ತುಂಬ ಅದ್ರ ಬಗ್ಗೆ ಕುತೂಹಲ ಹುಟ್ಟುತ್ತೆ, ಅದನ್ನು ಮಾಡ್ತಾರೆ ಅನ್ನುವಂಥದ್ದು. ಇನ್ನೊಂದು ಯಾವುದಾದ್ರು ಒಂದು ಚಿತ್ರ ತೋರಿಸ್ಬೋದು, ಒಂದು ಸ್ಮಾಲ್ ವಿಡಿಯೋ ತೋರಿಸ್ಬಿಟ್ಟು ಅದರಲ್ಲಿ ಏನಾಗ್ತಾ ಇದೆ, ಯಾರು, ಏನು, ಹೇಗೆ, ಏಕೆ, ಈ ಪ್ರಶ್ನೆಗಳನ್ನು ಅವ್ರಿಗೆ ಅದನ್ನು ಅವ್ರಿಗೆ ಕೇಳುವಂಥದ್ದು. ಈ ಒಂದು ಚಿತ್ರದಲ್ಲಿ ಏನು ನೋಡ್ತಾ ಇದ್ದೀರಿ, ಏನು ನಡೀತಾ ಇದೆ, ಅದ್ರ ಬಗ್ಗೆ ವಿವರಿಸು, ಇದ್ರ ಮೂಲಕ ಹೇಳುವಂಥದ್ದು.
ಸೊ ಆಮೇಲೆ ನಾಲಿಗೆ ನುಲಿಗಳಿದ್ದಾವೆ, ಟಂಗ್ ಟ್ವಿಸ್ಟರ್ಸ್ ಇದ್ದಾವೆ. ಅದನ್ನು ಆ ನಾಲಿಗೆ ನುಲಿಗಳನ್ನು ಅವ್ರಿಗೆ ಪರಿಚಯಿಸುವಂಥದ್ದು, ಅಥವಾ ಯಾವುದಾದ್ರೂ ವಸ್ತುಗಳನ್ನು ಒಂದು ಸುತ್ತಿಗೆಯನ್ನು ಚಿತ್ರವನ್ನು ತೋರಿಸಿ, ಇದನ್ನು ನೀನು ನೋಡಿದೀಯಾ, ಎಲ್ಲಿ ನೋಡಿದೀಯಾ, ಮಗು ಹೇಳುತ್ತೆ. ಒಂದು ಬ್ಯಾಟ್ ಬಾಲ್ ತೋರಿಸೋದು, ಇದನ್ನು ಎಲ್ಲಿ ನೋಡಿದೀಯಾ, ಒಂದು ಹೂವು ತೋರಿಸೋದು, ಇದನ್ನು ಎಲ್ಲಿ ನೋಡಿದೀಯಾ ನೀನು, ಅದ್ರ ಬಗ್ಗೆ ವಿವರಿಸು ನೀನು. ಸೊ ಇವುಗಳ ಮೂಲಕ ಮಕ್ಕಳಿಗೆ ಮಾತನಾಡಲಿಕ್ಕೆ ನಾವು ಬರೀ ಪಾಠದ ಮೂಲಕ ವಿವರಣೆ ಕೊಡಲಿಕ್ಕೆ ಹೋದರೆ ಆಗಲ್ಲ. ಈ ರೀತಿಯಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಉದಾಹರಣೆಗಳನ್ನು. ಇನ್ನೊಂದು ಬಹಳ ಚೆನ್ನಾಗಿದೆ ಅಂತಂದ್ರೆ, ಒಂದು ನಿಮಿಷ ಮಾತನಾಡುವಂಥ ಚಟುವಟಿಕೆ. ಒಂದು ನಿಮಿಷ ಮಾತಾಡಬೇಕು ಮಕ್ಕಳು. ಸೊ ಅದು ಅವರು ಎಲ್ಲ ತರಗತಿ ಎಲ್ಲ ವಿದ್ಯಾರ್ಥಿಗಳು ಎದುರಿಗೆ ಮಾತಾಡ್ಬೋದು, ಅಥವಾ ಅವರು ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಅವರು ಮಾಡಿ ನೀನು ಈ ಮಕ್ಕಳಿಗೆ ಒಂದು ನಿಮಿಷ ಮಾತಾಡು ಅಂತ ಅಲ್ಲಿ ಸಮಯದ ಪರಿಕಲ್ಪನೆ ಬರುತ್ತೆ. ಜೊತೆಗೆ ಆ ವಿದ್ಯಾರ್ಥಿ ಒಂದು ನಿಮಿಷ ಯಾವುದಾದ್ರೂ ವಿಷಯದ ಮೇಲೆ ಮಾತಾಡಿ ಅವ್ರಿಗೆ ನಾವೇ ಒಂದು ಸಹಾಯ ಮಾಡ್ಬೋದು. ಒಂದು ಕತೆ ಹೇಳು ಅಂತನೋ, ನಿಮ್ಮ ಮನೇಲಿ ನಿನ್ನೆ ಏನಾಯಿತು ಅಂತನೋ, ತಿಂಡಿ ಏನು ತಿಂದೆ ಅಂತನೋ, ನಿನಗೇನು ಇಷ್ಟ ಅಂತನೋ, ಅಮ್ಮನ ಬಗ್ಗೆ ಮಾತಾಡು ಅಂತನೋ. ಅವಾಗ ಈ ಮಕ್ಕಳು ಆಲಿಸ್ತಾರೆ. ಈ ಥರ ಮಕ್ಕಳು, ಈ ಮಕ್ಕಳಿಗೆ ಅವನೇನು ಹೇಳ್ದ ಹೇಳು, ಅಲ್ಲಿಗೆ ಎರಡು ಬರುತ್ತೆ. ಒಂದು ಆಲಿಸುವುದು ಬರುತ್ತೆ, ಇನ್ನೊಂದು ಆಲಿಸುವುದು, ಇನ್ನೊಂದು ಗ್ರಹಿಕೆ ಕಾಂಪ್ರಿಹೆನ್ಷನ್ ಬರುತ್ತೆ, ಆಮೇಲೆ ಮತ್ತೆ ವಿವರಣೆ, ಅಭಿವ್ಯಕ್ತಿ. ನೋಡಿ ಇಲ್ಲಿ ಇದು ಈ ಥರ ಮಾಡೋದ್ರಿಂದ ಈ ಮೂರು ಮೌಖಿಕ ಭಾಷಾಭಿವೃದ್ಧಿ ಇದನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಇವುಗಳನ್ನು ಮಾಡಬಹುದು. ಆಮೇಲೆ ನಾನು ಯಾರು ಅನ್ನುವಂಥದ್ದೇನಿದೆ ಅದೊಂದು ಗೇಮ್, who am I ಅಂದರೆ ಒಂದು ಅದು ಫುಡ್ ಥೀಮ್ಡ್ ಇರಬಹುದು, ಒಂದು ಆಹಾರದ ಬಗ್ಗೆ ಇರುವಂಥದ್ದು ನಾನು ಯಾರು ಇರ್ಬೋದು. ಅಂದರೆ ಅದೊಂಥರ ಗಾದೆ ರೀತಿಯಲ್ಲಿ. ಉದಾಹರಣೆಗೆ ಒಂದು ನಾನು ಹಸಿರು ಇರ್ತೇನೆ, ಹಸಿರಾಗಿದ್ದೇನೆ, ಅದು ಒಂದು ಇಷ್ಟು ಉದ್ದದಲ್ಲಿದ್ದೇನೆ, ನಾನು ಬಾಯಿಯಲ್ಲಿ ಇಟ್ಟುಕೊಂಡ್ರೆ ಅದನ್ನು ಕಚ್ಚಿದರೆ ನನಗೆ ಬಹಳ ಖಾರ ಆಗುತ್ತೆ, ನಾನು ಯಾರು ಹೇಳು, ಅದ್ರ ಬಗ್ಗೆ ಮಾತಾಡು. ಮಕ್ಕಳು ಅದನ್ನು ಮೆಣಸಿನ್ಕಾಯಿ ಅಂತ ಹೇಳ್ಬೋದು. ಅವಾಗ ಅದ್ರ ಬಗ್ಗೆ ಮಾತಾಡಿ ನೀನು, ಅದ್ರ ಬಗ್ಗೆ ಮಾತಾಡ್ತಾರೆ ಅವರು. ಅದು ಫುಡ್ ಬಗ್ಗೆ ಬೇರೆ ಬೇರೆ ಹೇಳ್ತಾ ಹೋಗ್ಬೋದು. ಅನಿಮಲ್ಸ್ ಬಗ್ಗೆ ಹೇಳ್ಬೋದು. ನಾನು ಅಷ್ಟು ದೊಡ್ಡ ಎತ್ತರ ಇದ್ದೇನೆ, ಕಾಲುಗಳು ಕಂಬದಂತಿವೆ, ನನಗೆ 4 ಕಾಲಿದೆ, ಕಿವಿ ಮೊರದಂತಿದೆ, ನಾನು ಯಾರು, ಆನೆ ಅಂತ ಹೇಳ್ತಾರೆ ಮಕ್ಕಳು. ಅದ್ರ ಬಗ್ಗೆ ಮಾತಾಡಿ. ಅವಾಗ ಆ ಕಲ್ಪನೆಗೆ ಹೋದಾಗ ಅವರಿಗೇ ಗೊತ್ತಿಲ್ಲದಂತೆ ಮಾತುಗಳು ಶುರುವಾಗ್ತಾವಲ್ಲಿ. ಅಲ್ಲಿ ಆಲಿಸುವಿಕೆನೂ ಆಗುತ್ತೆ, ಗ್ರಹಿಕೆನೂ ಆಗುತ್ತೆ, ಅಭಿವ್ಯಕ್ತಿನೂ ಆಗುತ್ತೆ. ಮತ್ತು ಅಲ್ಲಿ ಒಂದು ನೆನಪು ಸಹ ಬರುತ್ತೆ, ಪುನಃಸ್ಮರಣೆಯನ್ನು ಮೆಮೊರಿಯಲ್ಲಿ ಇಟ್ಕೊಳ್ತಾರೆ ಮಕ್ಕಳು, ರಿಕಾಲ್ ಸಹ ಮಾಡ್ತಾರೆ. ಜೊತೆಗೆ ಶಾಲೆಯ ಹೊರಗಡೆ ಕರ್ಕೊಂಡು ಹೋಗಿ ಮಕ್ಕಳಿಗೆ, ಅಥವಾ ಕಿಟಕಿಯಿಂದನೇ ತೋರಿಸ್ಬೋದು, ಅಥವಾ ಹೊರಗೆ ಕರ್ಕೊಂಡ್ಬಂದೇ ತೋರಿಸ್ಬೋದು. ನೋಡಿ ಇವತ್ತಿನ ಆಕಾಶ ಹೇಗಿದೆ, ಅಥವಾ ಪಕ್ಷಿಗಳೆಲ್ಲಿದ್ದಾವೆ, ಇದ್ರ ಬಗ್ಗೆ ಮಾತಾಡಿ ನೀವು. ಸೊ ಈ ರೀತಿಯಲ್ಲಿ ನಾವು ಮೌಖಿಕ ಭಾಷಾಭಿವೃದ್ಧಿಯನ್ನು ಕಲಿಸುವಂತಹ ಕ್ರಮ ಏನು ಅಂತ ಹೇಳಿದ್ರೆ, ಮಕ್ಕಳ ಸಹಜ ಜೀವನದ, ಅವರ ಕುಟುಂಬ ಇರ್ಬೋದು, ಅವ್ರಿಗೆ ಇಷ್ಟವಾಗುವಂತಹ ಪ್ರಾಣಿ, ಪಕ್ಷಿ, ಕತೆ ಎಲ್ಲವುಗಳ ಮೂಲಕ ಹಾಡು, ಅಭಿನಯ, ಇವುಗಳ ಮೂಲಕ ಅವ್ರ ಜೊತೆಗೆ ಒಂದು ಬಾಂಧವ್ಯ ಬೆಳೆಸ್ಕೊಂಡು ಅದರ ಮೂಲಕ ಅವರನ್ನು ಮಾತಿಗೆ ಎಳೆಯುವಂಥದ್ದು, ಸಂಭಾಷಣೆಗೆ ಹಚ್ಚುವಂಥದ್ದು, ಪ್ರಶ್ನೆ ಕೇಳುವಂತೆ ಮಾಡುವಂಥದ್ದು, ಇವುಗಳ ಮೂಲಕ ಮೌಖಿಕ ಭಾಷಾಭಿವೃದ್ಧಿಯನ್ನು ಸಾಧಿಸುವಂಥದ್ದು ಬಹಳ ಮುಖ್ಯ. ನಮಗೆ ಎಷ್ಟೋ ಸರಿ ಅನಿಸುತ್ತೆ, ಇದು ಬಹಳ ಸರಳವಾಗಿರುವಂಥದ್ದು, ಇದೇನಂತ ಪ್ರಾಮುಖ್ಯತೆ ಇಲ್ಲ ಮೌಖಿಕ ಭಾಷಾಭಿವೃದ್ಧಿ ಅಲ್ಲ. ಇದು ನಮ್ಮ ವಿದ್ಯಾರ್ಥಿಗಳ ಕಲಿಕೆಯ ಬುನಾದಿ ಇದು. ಯಾಕೆ ಅಂತ ಹೇಳಿದ್ರೆ, ಇದು ಬಂದರೆ ಮಾತ್ರ ಮಕ್ಕಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥದ್ದು ಓದೋದಿರ್ಬೋದು, ಬರೆಯೋದಿರ್ಬೋದು, ನಂತರ ಇನ್ನು ಉಳಿದಂತಹ ಗಣಿತ ಇರ್ಬೋದು, ಸಂಖ್ಯಾಜ್ಞಾನ, ಇವೆಲ್ಲವೂ ಸಹ ಡೆವಲಪ್ ಆಗುತ್ತೆ. ಮಕ್ಕಳಿಗೊಂದು ಆತ್ಮವಿಶ್ವಾಸ ಬರುತ್ತೆ. ಶಿಕ್ಷಕರಿಗೆ ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಅವನಿಗೊಂದು ಧೈರ್ಯ ಬರುತ್ತೆ. ತರಗತಿಯ ವಾತಾವರಣ ಒಂದು ಆಹ್ಲಾದಕರವಾಗಿರುತ್ತೆ. ಸೊ ಇಷ್ಟನ್ನು ಹೇಳ್ತಾ ನಾನು ಈ ಒಂದು ಮೌಖಿಕ ಭಾಷಾಭಿವೃದ್ಧಿ ಬಗ್ಗೆ ನಿಮಗೆ ಯಾವ ರೀತಿ ಅನ್ನಿಸ್ತು ಮತ್ತು ನೀವು ಯಾವ ರೀತಿಯ ಚಟುವಟಿಕೆ ಮಾಡ್ತೀರಾ ಅನ್ನುವಂಥದ್ದನ್ನು ತಮಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. Thank you so much. ನಮಸ್ತೆ.